ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರದಲ್ಲಿ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ನೋಡುವ. 5 ಅಂಕದ ಪ್ರಶ್ನೆಗಳು ಯಾವುದು, 10 ಅಂಕದ ಪ್ರಶ್ನೆಗಳು ಯಾವುದು ಬರುವಂಥದ್ದು, 15 ಅಂಕಕ್ಕೆ ಯಾವ ಪ್ರಶ್ನೆಗಳು ಬರ್ತದೆ ಅಂತ ತಿಳ್ಕೊಳ್ತಾ ಹೋಗುವ. ಅದರ ಜೊತೆಗೆ ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಮ್ಮೆ ನೋಡಿಕೊಂಡು ನಂತರ 5 ಅಂಕದ, 10 ಅಂಕದ, 15 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಇದು 2022ರ ಹಳೆಯ ಪ್ರಶ್ನೆ ಪತ್ರಿಕೆ, ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರದವರಿಗೆ. ಮೊದಲನೇದಾಗಿ ವಿಭಾಗ ಎಯಲ್ಲಿ ಬರುವಂಥದ್ದು 5 ಅಂಕದ ಪ್ರಶ್ನೆಗಳು. ಒಟ್ಟು 6 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನಾವು 4 ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗ್ತದೆ. ಇದರಲ್ಲಿ ಬಂದಿರುವಂತಹ 5 ಅಂಕದ ಪ್ರಶ್ನೆಗಳು: ಪರಮಾಧಿಕಾರದ ಗುಣಲಕ್ಷಣಗಳನ್ನು ತಿಳಿಸಿ, ಕಾನೂನಿನ ಮಹತ್ವವನ್ನು ತಿಳಿಸಿ, ಪ್ರಜಾಪ್ರಭುತ್ವದ ಸ್ವರೂಪವನ್ನು ತಿಳಿಸಿ, ಜೈವಿಕ ಸಿದ್ಧಾಂತದ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ, ಕಲ್ಯಾಣ ರಾಜ್ಯವನ್ನು ವ್ಯಾಖ್ಯಾನಿಸಿ, ಸ್ವಾತಂತ್ರ್ಯದ ವಿಧಗಳನ್ನು ತಿಳಿಸಿ. ಇವೆಲ್ಲವೂ ಕೂಡ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. 5 ಅಂಕದ ಪ್ರಶ್ನೆ, 4 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ನೀವು 1-1.5 ಪುಟದಷ್ಟು ಉತ್ತರವನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ಆದರೆ ಇಂತಿಷ್ಟೇ ಇದೇ ಇಷ್ಟೇ ಪುಟವನ್ನು ಬರಿಬೇಕು ಎನ್ನುವಂಥ ಯಾವುದೇ ನಿಯಮ ಇಲ್ಲ. ನಾನು ಸಮಯವನ್ನು ತಿಳಿಸಿಕೊಂಡು ಅಥವಾ ಸಮಯವನ್ನು ಅದರಲ್ಲಿ ನೋಡಿಕೊಂಡು ಎಷ್ಟು ಬರೆದ್ರೆ ನಮಗೆ ಸಮಯ ಸಾಕಾಗ್ತದೆ ಎನ್ನುವಂಥದ್ದನ್ನು ನೋಡಿಕೊಂಡು ನಾನು ಆ ರೀತಿ ಹೇಳ್ತಾ ಇರುವಂಥದ್ದು. ಒಂದು ವೇಳೆ ನಿಮಗೆ ಹೆಚ್ಚು ಬರೀಲಿಕ್ಕೆ ಸಾಧ್ಯ, ತುಂಬಾ ಫಾಸ್ಟಾಗಿ ನೀವು ಬರಿತೀರಿ ಅಂತಾದರೆ ಇನ್ನಷ್ಟು ಹೆಚ್ಚು ವಿವರಣೆಯನ್ನು ನೀವು ಕೊಡ್ಬೋದು. ಒಂದು ವೇಳೆ ನೀವು ತುಂಬಾ ಸ್ಲೋ ಆಗಿ ಬರೆಯೋರು ಅಥವಾ ತುಂಬ ನಿಧಾನ, ನೀವು ನಿಧಾನವಾಗಿ ಬರೀಲಿಕ್ಕೆ ಆಗುವಂಥದ್ದು ಅಂತಾದರೆ ಆದಷ್ಟು ಬೇಗ ಬರೀಲಿಕ್ಕೆ ನೀವು ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಇಲ್ಲ ಅಂತಾದರೆ ನಿಮಗೆ 1-1.5 ಪುಟದಷ್ಟು ಬರಿತಾ ಹೋದರೆ ನಿಮಗೆ ಕೊನೆಯದಾದ ಪ್ರಶ್ನೆಗಳಿಗೆ ಉತ್ತರವು ಬರೀಲಿಕ್ಕೆ ಟೈಮ್ ಇರೋದಿಲ್ಲ. ಅಲ್ಲಿ ಟೈಮ್ ಏನಾಗ್ತದೆ ಅಂದರೆ 3 ಗಂಟೆಗಳ ಸಮಯ ಪರೀಕ್ಷೆಗಳಿರೋದು. ನಾವು ಯೋಚನೆ ಮಾಡಿಕೊಂಡು ಕೂತ್ಕೊಳ್ಳುವಂಥದ್ದು, ನಿಧಾನವಾಗಿ ಬರೆಯುವಂಥದ್ದನ್ನೆಲ್ಲ ಮಾಡಿದರೆ ನಮಗೆ ಬೇಗ ಬೇಗ ಬರೆದಾಗೋದಿಲ್ಲ. ಕೊನೆಯ ಪ್ರಶ್ನೆಗೆ ಹಾಗೆ ಬಿಟ್ಟು ಬರಬೇಕಾಗ್ತದೆ. ಆದ್ದರಿಂದ ತುಂಬಾ ಫಾಸ್ಟಾಗಿ ಬರೀರಿ. ಒಂದು ಸ್ವಲ್ಪ ಅಕ್ಷರ ಸ್ವಲ್ಪ ಚೆಂದ ಆಗದಿದ್ದರೂ ಕೂಡ ಪರವಾಗಿಲ್ಲ, ತುಂಬಾ ಫಾಸ್ಟಾಗಿ ಬರೀಲಿಕ್ಕೆ ನೀವು ಅಭ್ಯಾಸ ಮಾಡಬೇಕು. ಮತ್ತೊಂದು ನಿಮ್ಮ ತುಂಬಾ ನೆನಪಲ್ಲಿ ಇಟ್ಕೊಳ್ಬೇಕಾಗಿರುವಂಥ ವಿಚಾರ, ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ನಿಮಗೆ ಏನು ಗೊತ್ತಿಲ್ಲದಿದ್ದರೂ ಕೂಡ ಪರವಾಗಿಲ್ಲ, ಏನಾದರೂ ಒಂದು ನಿಮಗೆ ಆ ವಿಷಯದ ಪರವಾಗಿ ಅಥವಾ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಅದಕ್ಕೆ ಒಂದು ರಿಲೇಟ್ ಆಗಿರುವಂಥ ಯಾವುದೇ ಒಂದು ಉತ್ತರವನ್ನಾದರೂ ಕೂಡ ಬರೆದು ಬನ್ನಿ ಸ್ನೇಹಿತರೆ. ಬಿಟ್ಟು ಬರಬೇಡಿ, ಯಾವುದನ್ನು ಕೂಡ ಬಿಟ್ಟು ಬರಬೇಡಿ. ನಿಮ್ಮದೇ ಒಂದು ವಿವರಣೆಯನ್ನು ಕೊಟ್ಟುಕೊಂಡು ನಿಮ್ಮದೇ ಒಂದು ಪಾಯಿಂಟ್ಸ್ಗಳನ್ನು ಹಾಕಿ ಆದರೂ ಕೂಡ ಬರೆದು ಬನ್ನಿ.
ಇನ್ನು ವಿಭಾಗ ಬಿಯಲ್ಲಿ ಬರುವಂಥದ್ದು ಯಾವಾಗಲೂ 10 ಅಂಕದ ಪ್ರಶ್ನೆಗಳು. ಇಲ್ಲಿ ಅವರು 5 ಪ್ರಶ್ನೆಗಳನ್ನು ಕೊಡ್ತಾರೆ, ನಾವು 3 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಒಂದು, ರಾಜ್ಯಶಾಸ್ತ್ರದ ಅಧ್ಯಯನದ ತೌಲನಿಕ ವಿಧಾನವನ್ನು ಪರಿಶೀಲಿಸಿ. ಇಲ್ಲಿ ತೌಲನಿಕ ವಿಧಾನ ಎನ್ನುವಂಥದ್ದು ನೀವು ಕನ್ಫ್ಯೂಸ್ ಆಗಬಾರ್ದು. ಕಂಪ್ಯಾರಿಟಿವ್ ಹೋಲಿಕಾ ವಿಧಾನವೇ ತೌಲನಿಕ ವಿಧಾನ, ನೆನಪಲ್ಲಿಟ್ಕೊಳ್ಳಿ. ಆಸ್ಟಿನ್ ಅವರ ಪರಮಾಧಿಕಾರದ ಸಿದ್ಧಾಂತವನ್ನು ಚರ್ಚಿಸಿ. ಕರ್ತವ್ಯಗಳ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಕರ್ತವ್ಯಗಳ ಅರ್ಥ ಮತ್ತು ಮಹತ್ವ. ಹಾಗೆ ಆಸ್ಟಿನ್ ಅವರ ಒಂದು ಸಿದ್ಧಾಂತ ಕೂಡ ಓದ್ಕೊಳ್ಬೇಕು. ಪ್ರಜಾಪ್ರಭುತ್ವಾತ್ಮಕ ಸಮಾಜವಾದದ ತತ್ವವನ್ನು ವಿಶ್ಲೇಷಿಸಿ. ಉಪಯುಕ್ತತಾವಾದದ ಪ್ರಬಂಧವನ್ನು ಬರೆಯಿರಿ. ಇನ್ನು ವಿಭಾಗ ಸಿಯಲ್ಲಿ ಬರುವಂತಹ ಪ್ರಶ್ನೆಗಳು 15 ಅಂಕದ ಪ್ರಶ್ನೆಗಳಾಗಿದೆ. ಇದರಲ್ಲಿ ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ವಿವರಿಸಿ, ಹಕ್ಕುಗಳ ವರ್ಗೀಕರಣವನ್ನು ವಿಶ್ಲೇಷಿಸಿ, ಡಾಕ್ಟರ್ BR Ambedkar ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಪರಿಶೀಲಿಸಿ, ಜಾನ್ ಲಾಕ್ರವರ ಸಾಮಾಜಿಕ ಒಪ್ಪಂದದ ಸಿದ್ಧಾಂತವನ್ನು ವಿವರಿಸಿ. ಇದರಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ, ಜಾನ್ ಲಾಕ್ರವರ ಬಗ್ಗೆ, ಹಾಗೆ ಹಕ್ಕುಗಳ ವರ್ಗೀಕರಣ, ಸ್ವರೂಪ, ವ್ಯಾಪ್ತಿ ಇದೆಲ್ಲ ಕೂಡ ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇದು ಯಾವುದನ್ನು ಸ್ಕಿಪ್ ಮಾಡಬೇಡಿ. ಈ 4 ಪ್ರಶ್ನೆಗಳ ಉತ್ತರವನ್ನು ಕಲ್ತ್ಕೊಳ್ಳಿ. ಇದರಲ್ಲಿ ಯಾವುದಾದ್ರೂ 2 ಪ್ರಶ್ನೆಗಳು ಬಂದೇ ಬರ್ತದೆ. ನಿಮ್ಮ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿರ್ಬೋದು, ಅದರಲ್ಲಿ ಈ ಒಂದು ಪ್ರಶ್ನೆಗಳು ಇದ್ದೇ ಇರುವಂತಹ ಪ್ರಶ್ನೆಗಳು ಅಂತಲೇ ಹೇಳ್ಬೋದು. ಅದರಿಂದ ಈ 4 ಪ್ರಶ್ನೆಗೆ ಉತ್ತರವನ್ನು ಸರಿಯಾಗಿ ಕಲ್ತ್ಕೊಳ್ಳಿ. 15 ಅಂಕದ ಪ್ರಶ್ನೆ ಬಂದಾಗ 4ರಿಂದ 5 ಪುಟ ಆದರೂ ಬರೀಲಿಕ್ಕೆ ಪ್ರಯತ್ನ ಮಾಡಿ. ಒಂದು ವೇಳೆ ಸಮಯ ಜಾಸ್ತಿ ಇದೆ ಅಂತ ಆದರೆ ಅದರಿಂದ ಹೆಚ್ಚು ಪುಟವನ್ನು ವಿವರಣೆಯನ್ನು ಕೊಡ್ತಾ ಕೊಡ್ತಾ ಹೋಗಿ. ಕೊನೆಯದಾಗಿ ಒಂದು ಮುಕ್ತಾಯ ರೀತಿಯಲ್ಲಿ ಬರೀರಿ. ಒಂದು ಪ್ರಶ್ನೆಯ ಉತ್ತರವನ್ನು ಬರೀಬೇಕಾದ್ರೆ ಆರಂಭದಲ್ಲಿ ಒಂದು ಸ್ವಲ್ಪ ಪೀಠಿಕೆಯನ್ನು ಬರೀರಿ, ಅದಾದ ನಂತರ ಅರ್ಥವನ್ನು ಬರೆಯಿರಿ, ಅದಾದ ನಂತರ ಅದರಲ್ಲಿ ಬಂದಿರುವಂತಹ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ, ನಂತರ ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಬೇಕು. ಇವಿಷ್ಟು ನಾವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕಾಣುವಂಥದ್ದು. ಇನ್ನು ನಾವು ಪುಸ್ತಕದಲ್ಲಿ 5 ಅಂಕದ ಪ್ರಶ್ನೆಗಳು ಯಾವುದು ಬಂದಿದೆ ಅಂತ ನೋಡುವ. ಇದೆಲ್ಲವೂ ಕೂಡ ನಾನು ಒಂದು 3 ಪ್ರಶ್ನೆ ಪತ್ರಿಕೆಗಳು, ಹಳೆಯ 3 ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಮೊದಲಿಗೆ ರಾಜ್ಯಶಾಸ್ತ್ರದ ಅರ್ಥಸ್ವರೂಪ, ವ್ಯಾಪ್ತಿ ಮತ್ತು ಮಹತ್ವ. ಇದರಲ್ಲಿ ಒಂದು 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ ಇದೆ. ವ್ಯಾಪ್ತಿ ಮತ್ತು ಮಹತ್ವವನ್ನು ಅವರು 5 ಅಂಕಕ್ಕೆ, ರಾಜ್ಯಶಾಸ್ತ್ರದ ವ್ಯಾಪ್ತಿ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಹಾಗೆ ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳನ್ನು 15 ಅಂಕಕ್ಕೆ ಕೇಳ್ತಾರೆ. ಇದರಲ್ಲಿ ಉಳಿದಿರುವಂಥದ್ದನ್ನು 10 ಅಂಕಕ್ಕೂ ಕೂಡ ಕೇಳ್ತಾರೆ. ಜೊತೆಯಾಗಿ ಕೇಳಿದರೆ ಅದನ್ನೆಲ್ಲವನ್ನು ಕೂಡ ನಾವು ಬರೀಬೇಕು, ಅದು 15 ಅಂಕಕ್ಕೆ ಕೇಳ್ತಾರೆ. ಇನ್ನು ಪ್ರತ್ಯೇಕವಾಗಿ ಹೋಲಿಕಾ ವಿಧಾನ ಅಂದರೆ ತೌಲನಿಕ ವಿಧಾನ, ಐತಿಹಾಸಿಕ ವಿಧಾನ, ಅನುಭವಾತ್ಮಕ ವಿಧಾನ, ನಡವಳಿಕೆ ಅಥವಾ ವರ್ತನ ವಿಧಾನ, ಇದೆಲ್ಲವನ್ನು ಕೂಡ ಅವರು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ.
ಇನ್ನು ರಾಜ್ಯದ ಮೂಲಾಂಶಗಳು 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 5 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ. ರಾಜ್ಯದ ಮೂಲಾಂಶಗಳು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿರುವಂಥದ್ದು ರಾಜ್ಯದ ಮೂಲಾಂಶಗಳು. ರಾಜ್ಯದ ಮೂಲಾಂಶಗಳನ್ನು 10 ಅಂಕಕ್ಕೆ ಮತ್ತು 5 ಅಂಕಕ್ಕೂ ಕೇಳ್ತಾರೆ. ಇನ್ನು ಬರುವಂತಹ ಪ್ರಶ್ನೆ ಪರಮಾಧಿಕಾರದ ಲಕ್ಷಣಗಳು ಮತ್ತು ಪರಮಾಧಿಕಾರದ ವಿಧಗಳು. ಪರಮಾಧಿಕಾರದ ಲಕ್ಷಣಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕ ಕೇಳಿದ್ದಾರೆ. ಪರಮಾಧಿಕಾರದ ವಿಧಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದರಲ್ಲಿ ಬಹುತ್ವ ಸಿದ್ಧಾಂತ 15 ಅಂಕಕ್ಕೆ ಕೇಳಿದ್ದಾರೆ. ಏಕತ್ವ ಪರಮಾಧಿಕಾರ ಸಿದ್ಧಾಂತ ಅದರ ಟೀಕೆಯನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಜೈವಿಕ ಸಿದ್ಧಾಂತ, ಜೈವಿಕ ಸಿದ್ಧಾಂತ ಯಾವಾಗಲೂ ಅದು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಜೈವಿಕ ಸಿದ್ಧಾಂತದ ಬಗ್ಗೆ ಬರೀಲಿಕ್ಕೆ ಜೈವಿಕ ಸಿದ್ಧಾಂತದಲ್ಲಿ ಸಾರಾಂಶದಲ್ಲಿ ಕೊಟ್ಟಿರುವಂಥದ್ದನ್ನೇ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ಇನ್ನು ಬರುವಂಥದ್ದು ಬ್ಲಾಕ್ 2. ಬ್ಲಾಕ್ 2ರಲ್ಲಿ ರಾಜ್ಯದ ಉಗಮದ ದೈವಿಕ ಸಿದ್ಧಾಂತವನ್ನು 10 ಅಂಕಕ್ಕೆ ಕೇಳಿದ್ದಾರೆ ನೋಡಿ. ರಾಜ್ಯದ ಉಗಮದ ದೈವಿಕ ಸಿದ್ಧಾಂತ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಜಾನ್ ಲಾಕ್ರವರ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ನೀವು 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ಅದನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಜಾನ್ ಲಾಕ್ರವರ ಸಾಮಾಜಿಕ ಒಪ್ಪಂದ ಸಿದ್ಧಾಂತವನ್ನು ಬರೆಯಿರಿ ಅಂತ 15 ಅಂಕಕ್ಕೆ ಕೇಳಿದ್ದಾರೆ. ಮತ್ತೊಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿದ್ದಾರೆ. ಅದರಿಂದ ಅದನ್ನು ಓದ್ಕೊಳ್ಳೇಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅದು. ಇನ್ನು ರಾಜ್ಯದ ವಿಕಾಸಕ್ಕೆ ಉಗಮಕ್ಕೆ ಕಾರಣವಾದ ಅಂಶಗಳನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಹಕ್ಕುಗಳ ಅರ್ಥ ಸ್ವರೂಪ, ಹಕ್ಕುಗಳ ಪ್ರಾಮುಖ್ಯತೆ, ಹಕ್ಕುಗಳ ಪ್ರಾಮುಖ್ಯತೆ 10 ಅಂಕಕ್ಕೆ ಕೇಳ್ತಾರೆ. ಹಾಗೂ ಹಕ್ಕುಗಳ ವರ್ಗೀಕರಣವನ್ನು 15 ಅಂಕಕ್ಕೆ ಕೇಳಿದ್ದಾರೆ. ನೀವೀಗ ನೋಡಿದ್ದೀರಲ್ವ, 2022ರ ಪ್ರಶ್ನೆ ಪತ್ರಿಕೆಗಳಲ್ಲಿ ಹಕ್ಕುಗಳ ವರ್ಗೀಕರಣವನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹಕ್ಕುಗಳ ಅರ್ಥ ಸ್ವರೂಪ ಪ್ರಾಮುಖ್ಯತೆ 10 ಅಂಕಕ್ಕೆ ಕೇಳಿದ್ದಾರೆ. ಅದರ ಲಕ್ಷಣಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಪ್ರಾಮುಖ್ಯತೆಯನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಕರ್ತವ್ಯದ ಅರ್ಥ ಮತ್ತು ಮಹತ್ವವನ್ನು 10 ಅಂಕಕ್ಕೆ ಕೇಳಿದ್ದಾರೆ. ನೋಡಿ, ಹಕ್ಕುಗಳ ಪ್ರಾಮುಖ್ಯತೆ ನಾವು 10 ಅಂಕಕ್ಕೆ ಬರಿಬೇಕಾಗಿರುವಂಥದ್ದು. ಹಕ್ಕುಗಳ ವರ್ಗೀಕರಣವನ್ನು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಯಾವಾಗಲೂ ಅದು ಮುಖ್ಯವಾಗಿರುವಂತಹ ಪ್ರಶ್ನೆ. ಹಕ್ಕುಗಳ ವರ್ಗೀಕರಣದ ವಿಧಗಳನ್ನು 15 ಅಂಕಕ್ಕೆ ಕೇಳ್ತಾರೆ. ಆವಾಗ ನಾವು ಅರ್ಧ ಪುಟದಷ್ಟು ಈ ಒಂದು ಚಾರ್ಟನ್ನು ಮಾಡಿ ಅದರಲ್ಲಿ ಸಂಪೂರ್ಣ ಪಾಯಿಂಟ್ಸ್ಗಳನ್ನೆಲ್ಲ ಬರಿತಾ ಹೋಗಬೇಕು. ನಂತರ ಈ ರೀತಿಯಾಗಿ ವಿವರಿಸ್ತಾ ಹೋದರೆ ಆಯಿತು.
ಹಕ್ಕುಗಳ ಸಿದ್ಧಾಂತಗಳು, ಹಕ್ಕುಗಳ ಸಿದ್ಧಾಂತಗಳನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಬರುವಂಥದ್ದು ಬ್ಲಾಕ್ 3ರಲ್ಲಿ ಕಾನೂನು ಸ್ವಾತಂತ್ರ್ಯದ ಬಗೆಗಳು, ಕಾನೂನು ನೈತಿಕತೆ, ಇದರಲ್ಲಿ ಯಾವುದು ಪ್ರಶ್ನೆ ಬಂದಿದೆ ಅಂತ. ಸ್ವಾತಂತ್ರ್ಯದ ಬಗೆಗಳು ನೋಡಿ, ಸ್ವಾತಂತ್ರ್ಯದ ಬಗೆಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ 2022ರಲ್ಲಿ. ಸ್ವಾತಂತ್ರ್ಯದ ವಿಧಗಳು, ಸ್ವಾತಂತ್ರ್ಯದ ವಿಧಗಳು, ಸ್ವಾತಂತ್ರ್ಯದ ಬಗೆಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಕೆಲವೊಮ್ಮೆ 10 ಅಂಕಕ್ಕೂ ಕೂಡ ಕೇಳ್ತಾರೆ. ನೈಸರ್ಗಿಕ ಸ್ವಾತಂತ್ರ್ಯ, ನಾಗರಿಕರ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯ ತುಂಬಾ ಇದೆ. ಒಟ್ಟು 10 ಸ್ವಾತಂತ್ರ್ಯ ಇದೆ. ಅದನ್ನು 10 ಅಂಕಕ್ಕೂ ಕೂಡ ಕೇಳ್ತಾರೆ, 5 ಅಂಕಕ್ಕೂ ಕೂಡ ಕೇಳ್ತಾರೆ. ಕಾನೂನು ಮತ್ತು ಸ್ವಾತಂತ್ರ್ಯದ ವ್ಯತ್ಯಾಸ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಸಮಾನತೆಯ ಬಗೆಗಳು ಅಥವಾ ಸಮಾನತೆಯ ವಿಧಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಸಮಾನತೆಯ ಬಗೆಗಳು, ಸಮಾನತೆಯ ವಿಧಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಅಂತಾರಾಷ್ಟ್ರೀಯ ಕಾನೂನು, ಅಂತಾರಾಷ್ಟ್ರೀಯ ಕಾನೂನಿನ ಮೂಲವನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಅಂತಾರಾಷ್ಟ್ರೀಯ ಕಾನೂನಿನ ಬಗ್ಗೆ, ಅಂತಾರಾಷ್ಟ್ರೀಯ ಕಾನೂನು. ಇನ್ನು ಬ್ಲಾಕ್ 4ರಲ್ಲಿ ಸಮತಾವಾದ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸಮತಾವಾದ ಇಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ, ಪ್ರಜಾಪ್ರಭುತ್ವದ ಪ್ರಜಾಸತ್ತಾತ್ಮಕ ಸಮಾಜವಾದದ ತತ್ವಗಳು ಇಂಪಾರ್ಟೆಂಟ್. ಇನ್ನು ಪ್ರಜಾಪ್ರಭುತ್ವದ ಗುಣಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ ನೋಡಿ. ಪ್ರಜಾಪ್ರಭುತ್ವದ ಗುಣಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸಮತಾವಾದದ ಮೂಲ ತತ್ವಗಳು 15 ಅಂಕಕ್ಕೆ ಕೇಳ್ತಾರೆ. ಸಮತಾವಾದದ ಮೂಲ ತತ್ವಗಳು, ಸಮತಾವಾದದ ಮೂಲ ತತ್ವಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಸಮಾಜವಾದದ ಅರ್ಥ ವ್ಯಾಖ್ಯೆ, ಸಮಾಜವಾದದ ವಿಧಗಳಿದೆಯಲ್ಲ, ಅದು ಕೂಡ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಬರುವಂಥದ್ದು ವ್ಯಕ್ತಿ ಸ್ವಾತಂತ್ರ್ಯ, ಅದಷ್ಟು ಇಂಪಾರ್ಟೆಂಟ್ ಏನಿಲ್ಲ. ಇನ್ನು ಕಲ್ಯಾಣ ರಾಜ್ಯ, ಕಲ್ಯಾಣ ರಾಜ್ಯ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಕಲ್ಯಾಣ ರಾಜ್ಯದ ಅರ್ಥ ವ್ಯಾಖ್ಯೆಯ ಜೊತೆಗೆ ಕಲ್ಯಾಣ ರಾಜ್ಯದ ಲಕ್ಷಣಗಳನ್ನು ಕಲಿತುಕೊಳ್ಬೇಕು. ಕಲ್ಯಾಣ ರಾಜ್ಯದ ಲಕ್ಷಣಗಳು ಕೂಡ ಇಂಪಾರ್ಟೆಂಟ್, ಕಲ್ಯಾಣ ರಾಜ್ಯದ ಕಾರ್ಯಗಳು ಕೂಡ ಇಂಪಾರ್ಟೆಂಟ್. ಎರಡು ಕೂಡ ಓದ್ಕೊಳ್ಬೇಕಾಗಿರುವಂತಹ ಒಂದು ಪ್ರಶ್ನೆ. ಕಲ್ಯಾಣ ರಾಜ್ಯದ ಒಂದು ಕಲ್ಯಾಣ ರಾಜ್ಯವನ್ನು ವ್ಯಾಖ್ಯಾನಿಸಿ ನೋಡಿ, ಇಲ್ಲಿ 2022ರಲ್ಲಿ ಅದನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಕಲ್ಯಾಣ ರಾಜ್ಯವನ್ನು ವ್ಯಾಖ್ಯಾನಿಸಿ, ಅದರಿಂದ ಇದನ್ನು ಸ್ಕಿಪ್ ಮಾಡಬೇಡಿ. ಕಲ್ಯಾಣ ರಾಜ್ಯದ ಅರ್ಥವನ್ನು ಕಲಿತುಕೊಳ್ಳಿ, ಕಲ್ಯಾಣ ರಾಜ್ಯದ ಲಕ್ಷಣಗಳು ಹಾಗೆ ಕಲ್ಯಾಣ ರಾಜ್ಯದ ಕಾರ್ಯಗಳು ತುಂಬಾ ಸುಲಭ ಇದೆ. ಒಮ್ಮೆ ಓದ್ಕೊಂಡ್ರೆ ಸುಲಭದಲ್ಲಿ ಅರ್ಥವಾಗುವಂತಹ ಒಂದು ಪ್ರಶ್ನೆಯಾಗಿದೆ. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಗಾಂಧೀಜಿಯವರ ಸಾಮಾಜಿಕ ನ್ಯಾಯ, ಓದ್ಕೊಳ್ಳೇಬೇಕು ಗಾಂಧೀಜಿಯವರ ಸಾಮಾಜಿಕ ನ್ಯಾಯ. ಅದೇ ರೀತಿ ಅಂಬೇಡ್ಕರ್ ಅವರ ಸಂವಿಧಾನದ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯ, ಇದು ಕೂಡ 10 ಅಂಕಕ್ಕೆ ಬಂದಿದೆ. ಬಸವಣ್ಣನವರದ್ದು ಹಾಗೆಯೇ ಅಲ್ಲ, ಗಾಂಧೀಜಿಯವರದ್ದು ಹಾಗೆಯೇ ಅಂಬೇಡ್ಕರ್ ಅವರ ವಿಚಾರ, ಅದೆರಡೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದನ್ನೆರಡನ್ನು ಕೂಡ ಓದ್ಕೊಳ್ಳೇಬೇಕು. ನಿಮಗೆ ಸ್ವಲ್ಪ ವಿಚಾರ ಗೊತ್ತಿದ್ರೆ ಆಯಿತು, ಏನೆಲ್ಲ ಅವರು ಚಳುವಳಿಯನ್ನು ಮಾಡಿದ್ದಾರೆ, ಸಾಮಾಜಿಕ ನ್ಯಾಯಕ್ಕಾಗಿ ಏನೆಲ್ಲ ಹೋರಾಟವನ್ನು ಮಾಡಿದ್ದಾರೆ, ಸ್ತ್ರೀಯರ ಒಂದು ಶಿಕ್ಷಣಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ, ಸ್ತ್ರೀಯರಿಗೆ ನ್ಯಾಯವನ್ನು ಕೊಡಬೇಕಂತ ಹೋರಾಟ ಮಾಡಿದ್ದಾರೆ, ಇದನ್ನೆಲ್ಲ ಬಗ್ಗೆ ಅವರು ತಿಳಿಸಿರೋದ್ರಿಂದ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಓದ್ಕೊಂಡ್ರೆ ನಿಮಗೆ ಆ ವಿಚಾರವಾಗಿ ಬರೀತಾ ಹೋಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಇವಿಷ್ಟು ನಮ್ಮ ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರದಲ್ಲಿ ಬರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳನ್ನಷ್ಟೇ ಓದ್ತಾ ಹೋಗಿ. ಇದೆಲ್ಲ ಕೂಡ ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಗುರುತನ್ನು ಹಾಕಿ ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಆದಷ್ಟು ಕೆಲವೊಂದು ವಿಡಿಯೋವನ್ನೆಲ್ಲ ನಾನು ಈಗಾಗಲೇ ನಾನು ಮಾಡಿರ್ತೇನೆ, ಹಾಗೆ ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಆ ಪ್ಲೇಲಿಸ್ಟಲ್ಲಿರುವಂತಹ ವಿಡಿಯೋಗಳನ್ನು ನೋಡಿಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಎಲ್ಲ ವಿಷಯಗಳ ಮುಖ್ಯವಾದ ಪ್ರಶ್ನೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿವರಣೆಗಳೆಲ್ಲ ಆದ ನಂತರ ನಾನು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಮತ್ತೊಮ್ಮೆ ನಿಮಗೆ ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ. ಆದಷ್ಟು ನೀವು ಎಲ್ಲವನ್ನು ಕೂಡ ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಳ್ಳಿ. ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಂಡ್ರೆ ನಿಮಗೆ ಪರೀಕ್ಷೆಗೂ ಕೂಡ ತುಂಬಾ ಸಹಾಯ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ.